ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತೊಂದು ಸಿಂಪಲ್ಲಾಗಿ ನಿಪ್ಪಟ್ಟು ಮಾಡೋಣ. ಅಂಗಡೀಲಿ ಸಿಗುವಂಥ ನಿಪ್ಪಟ್ಟಿಗೆಲ್ಲ ಡಾಲ್ಡಾ ಹಾಕಿರ್ತಾರೆ. ಡಾಲ್ಡಾ ಅಷ್ಟು ಕೆಟ್ಟದ್ದು ಆರೋಗ್ಯಕ್ಕೆ. ಸೊ ಮನೆಯಲ್ಲೇ ಹೇಗೆ ಈಸಿಯಾಗಿ ಮಾಡ್ಕೊಳ್ಬೋದು. ಅದರಲ್ಲಿ ಏನು ಹಾಳ ಮಾಡುವಾಗ ಸರಿ ಬರಲಿಲ್ಲ ಅಂತೇನಿಲ್ಲ. ಈಗ ಕೋಡ್ಬಳೆಲ್ಲಾದರೆ ಸರಿಯಾಗಿ ರೌಂಡ್ ಬರೋದಿಲ್ಲ ಅಂತೆಲ್ಲ ಆಗ್ಬೋದು. ಇದರಲ್ಲಿ ಏನೂ ಆಗೋದಿಲ್ಲ, ಈಸಿಯಾಗಿ ಮಾಡ್ಕೊಳ್ಬೋದು. ಅಡುಗೆ ಬರ್ದಿದ್ದವರು ಕೂಡ ಮಾಡ್ಕೊಳ್ಬೋದು, ಅಷ್ಟು ಈಸಿಯಾಗಿ ಮಾಡ್ಬೋದು. ಈಗ ನೋಡಿ, ಈ ಥರ ಕಪ್ಪಲ್ಲಿ 2 ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಅಂಗಡಿದೇ ಅಕ್ಕಿ ಹಿಟ್ಟು, ಮನೇಲಿ ಮಾಡಿದ್ದೇನಲ್ಲ, ಅಂಗಡಿ ಅಕ್ಕಿ ಹಿಟ್ಟೆ. ಎರಡು ಕಪ್ಪು ಇದರಲ್ಲಿ ಯಾವುದ್ರಲ್ಲಾದರೂ ತೊಗೊಳ್ಳಿ. 2 ತೊಗೊಂಡ್ರೆ ಇದರಲ್ಲಿ ಮುಕ್ಕಾಲು, ಅದೇ ಕಪ್ಪಲ್ಲಿ ಮುಕ್ಕಾಲು ಕಡಲೆಕಾಯಿ ಬೀಜನ ಹುರಿದು ತರ್ತರಿಯಾಗಿ ಪುಡಿ ಮಾಡಿರೋದು. ನೋಡಿ, ಹೀಗೆ ಒಂದೊಂದು ಮಧ್ಯ ಮಧ್ಯೆ ಹೀಗೆ ಒಂದೊಂದಿದ್ರೂ ಆಗುತ್ತೆ. ತರ್ತರಿಯಾಗಿರಬೇಕು, ನೈಸ್ ಮಾಡಲಿಲ್ಲ, ತರಿ ತರಿಯಾಗಿದೆ. ಹೀಗೆ ತರ್ತರಿಯಾಗೆ ಮಾಡಬೇಕು. ಹೀಗೆ ಮುಕ್ಕಾಲು ಕಪ್ ತೊಗೊಂಡಿದ್ದೀನಿ. ಈಗ ಅದಕ್ಕೆ ಹಾಕ್ತೇನೆ. ಯಾವುದ್ರಲ್ಲಿ ತಗೊಳ್ತೀರೋ ಅದು 2 ಅಕ್ಕಿ ಹಿಟ್ಟು, ಮುಕ್ಕಾಲು ಕಡಲೆಕಾಯಿ ಬೀಜವನ್ನು ಹುರಿದು ಪುಡಿ ಮಾಡಿರೋದು. ಸ್ವಲ್ಪ ಸಿಪ್ಪೆ ತೆಗೆದು ಮಾಡಿದ್ದೀನಿ ನಾನು. ಅದೇ ಥರ ಒಂದು ಮುಕ್ಕಾಲು ಹುರುಗಡಲೆ, ಇದು ಕಡಲೆ ಹಿಟ್ಟಲ್ಲ, ಹುರುಗಡಲೆನ ಪುಡಿ ಮಾಡಿರೋದು. ಅದನ್ನು ಹುರಿಬೇಕಂತಿಲ್ಲ, ಹಾಗೆಯೇ ಪುಡಿ ಮಾಡಿರೋದು ಒಂದು ಮುಕ್ಕಾಲು. ಇಲ್ಲಿ ನಾನು ಕಲರ್ಗೆ ನನ್ನ ಹತ್ರ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇರಲಿಲ್ಲ, ಅದಕ್ಕೆ ನಾನು ಬ್ಯಾಡಿಗೆ ಮೆಣಸಿನ್ಕಾಯಿನ ನೆನೆಸಿಟ್ಟು ರುಬ್ಬಿ ತೊಗೊಂಡಿದ್ದೀನಿ. ನೀವು ಖಾರದ ಪುಡಿನೇ ಹಾಕ್ಬೋದು. ಇದು ಖಾರ ಇಲ್ಲ, ಅದಕ್ಕೆ ಅಷ್ಟು ಹಾಕಿರೋದು. ಮತ್ತು ಒಂದೇ ಒಂದು ಸ್ಪೂನು ಬೆಣ್ಣೆ. ನೀವು ಬೇಕಾದ್ರೆ ಬೆಣ್ಣೆ ಇಲ್ಲ ಅಂತಂದರೆ ಎಣ್ಣೆ, ಕಾಯಿಸಿದ ಎಣ್ಣೆ ಕೂಡ ಹಾಕ್ಬೋದು. ಬಟ್ ಬೆಣ್ಣೆ ಹಾಕಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಒಂದೇ ಸಲ ಜಾಸ್ತಿ ಹಾಕಬೇಡಿ, ಕಲಸಿ ಹಿಟ್ಟು ಟೇಸ್ಟ್ ನೋಡ್ಕೊಂಡು ಬೇಕಾದರೆ ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು ನೀರಲ್ಲಿ ಕಲಸಿ. ಈಗ ಇದನ್ನೆಲ್ಲ ಕಲಸೋಣ. ಫಸ್ಟು ಬೆಣ್ಣೆ ಹಾಕಿದ್ದೀವಲ್ಲ, ಸೊ ಅದು ಹಾಕಿ ಚೆನ್ನಾಗಿ ಖಾರ ಉಪ್ಪು ಎಲ್ಲ ಒಂದು ಸಲ ಕಲಸಿ ಮತ್ತೆ ನೀರು ಹಾಕಬೇಕು. ನೋಡಿ, ಹೀಗೆಲ್ಲ ಒಂದು ಸಲ ಕಲಸಿ ಉಪ್ಪು ಸರಿ ಇದೆ ಅಂತ ಈಗಲೇ ಗೊತ್ತಾಗ್ಬಿಡುತ್ತೆ, ಇಷ್ಟು ಚೆನ್ನಾಗಿ ಕಲಸುವಾಗಲೇ. ಆಮೇಲೆ ಬೇಕಾದರೆ ಹಾಕ್ಕೊಳ್ಬೋದು. ಹೀಗೆ ಕಲಸಿದ ಮೇಲೆ ಆ ಬೆಣ್ಣೆ ಎಲ್ಲ ಸರಿ ಅದರಲ್ಲೇ ಎಲ್ಲ ಹಿಟ್ಟಿಗೂ ಹಾಕಬೇಕು. ಆ ಥರ ಸರಿ ಸ್ಮ್ಯಾಶ್ ಮಾಡಿ ಕಲಿಸ್ಬೇಕು. ನೀವು ಬೇಕಾದ್ರೆ ಕರಿಬೇವು ಹಾಕ್ಕೊಳ್ಬೋದು. ಕರಿಬೇವು ಒಂದು ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಳ್ಬೋದು. ಕೆಲವರು ಕಡಲೆಬೇಳೆ ಹಾಕ್ತಾರೆ, ಆದರೆ ಅದು ಮಧ್ಯ ಮಧ್ಯೆ ಗಟ್ಟಿಗಟ್ಟಿಯಾಗಿರುತ್ತೆ ಇದು ತಿನ್ನುವಾಗ, ತುಂಬ ಗಟ್ಟಿಗೆ, ಅದಕ್ಕೋಸ್ಕರ ಹಾಕಲಿಲ್ಲ ನಾನು. ಬೇಕಾದರೆ ಹಾಕ್ಕೊಳ್ಬೋದು. ಇಲ್ಲಿ ಕಡಲೆಕಾಯಿ ಬೀಜನೇ ತರ್ತರಿಯಾಗಿ ಪುಡಿ ಮಾಡಿದ್ದೀವಲ್ಲ, ಸೊ ಅದೇ ಸಿಗುತ್ತೆ ಬಾಯಿಗೆ ಒಂದೊಂದು. ಇಷ್ಟು ಕಲಸಾದ್ಮೇಲೆ ನೋಡಿ, ಎಲ್ಲ ಕಲಸಾಗಿದೆ. ಈಗ ನೀರು ಹಾಕಿ ಕಲಸೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸ್ಬೇಕು.
ಮತ್ತು ಆಗಲೇ ತೊಗೊಂಡಿದ್ದೆಲ್ಲ ಒಂದು ಕಪ್ಪು ನೀರು, ಆ ಒಂದು ಕಪ್ ನೀರೇ ಕರೆಕ್ಟಾಗಿ ಸರಿಯಾಯಿತು. ಒಂಚೂರು ಎಕ್ಸ್ಟ್ರಾ ತೊಗೊಳ್ಳಿಲ್ಲ. ಬಟ್ ನೀವು ಒಂದೇ ಸಲ ಸುರ್ಕೊಳ್ಳೋದು ಬೇಡ, ಒಂಚೂರು ಚೂರೇ ಹಾಕಿ ಕಲಸಿ ನೋಡಿದ್ರೆ ಗೊತ್ತಾಗುತ್ತೆ. ಈಗ ನೋಡಿ ಇಷ್ಟು ಕಲಸಿ ಆಗಿದೆ. ಈಗ ಇದರಲ್ಲಿ ಒಂದು ಅರ್ಧ ಹಿಟ್ಟನ್ನು ಎತ್ತಿಟ್ಬಿಡೋಣ, ಯಾಕಂದರೆ ಇದು ಒಣಗೋಗ್ಬಾರ್ದು. ಎತ್ತಿ ಮುಚ್ಚಿಟ್ಬಿಡಬೇಕು, ಇಲ್ಲಾಂದರೆ ಒಣಗೋಗ್ಬಿಟ್ರೆ ಚೆನ್ನಾಗಿ ಬರೋದಿಲ್ಲ. ನೋಡಿ ಇದರಲ್ಲಿ ಇಟ್ಟು ನಾನು ಹೀಗೆ ಮುಚ್ಚಿಡ್ತೇನೆ, ಮತ್ತೆ ತಗೊಳ್ಳೋಣ. ಫಸ್ಟ್ ಇದಿಷ್ಟು ಮಾಡ್ದಾದಮೇಲೆ ಅದನ್ನು ತಗೊಂಡು ಮಾಡೋಣ. ಈಗ ಇದನ್ನು ನಾವೇನು ಮಾಡಬೇಕು, ಸಣ್ಣ ಸಣ್ಣ ಉಂಡೆಗಳು ಮಾಡಿ ಇಟ್ಕೊಂಡ್ಬಿಡ್ಬೇಕು ಫಸ್ಟೇನೆ. ಚಿಕ್ಕ ಚಿಕ್ಕದೇ ಮಾಡ್ಕೊಳ್ಳೋಣ, ದೊಡ್ಡದು ಬೇಡ. ನೋಡಿ ಚೆನ್ನಾಗಿ ಬರುತ್ತೆ ಉಂಡೆ. ಹೀಗೆ ಇಷ್ಟೇ ಸಾಕು. ಈ ಥರ ಎಲ್ಲ ಉಂಡೆ ಮಾಡಿ ಇಟ್ಕೊಂಡ್ಬಿಡೋಣ. ನೋಡಿ ಎಲ್ಲ ಉಂಡೆ ಮಾಡ್ಕೊಂಡಿದ್ದೀನಿ ಹೀಗೆ. ಈಗ ಈ ಥರ ಒಂದು ಎಣ್ಣೆದೇ ಕವರ್ ಇದು. ಅದ್ರ ಮೇಲೆ ನಾನೀಗ ಒಂದು ಬಾಣಲೆ ಇಟ್ಟು ಎಣ್ಣೆ ಇಟ್ಟಿದ್ದೀನಿ. ಅದ್ರಲ್ಲಿ 4 ಹಾಕ್ಬೋದು ಅಷ್ಟೇ, ಅಷ್ಟೇ ಎಣ್ಣೆ ಹಾಕಿದ್ದೀನಿ. ನೀವು ಬೇಕಾ 6 ಹಾಕ್ಬೋದು. ದೊಡ್ಡ ಬಾಣಲೆ ಇಟ್ಟು ಮಾಡೋದಾದರೆ 6, 1 2 3, ಈ ಕಡೆ 3 ಈ ಕಡೆ 3 ಇಡ್ಬೋದು. ಹೀಗೆ ಹೀಗಿಟ್ಟು ಅದ್ರ ಮೇಲೆ ಒಂದು ಪೇಪರ್ ಇಟ್ಟು ಏನದು ಕೈಯಲ್ಲಿ ತಟ್ಟಬೇಕಂತಿಲ್ಲ. ನೋಡಿ ಹೀಗೆ ತೊಗೊಂಡು ಸ್ಮ್ಯಾಶಕ್ಕೆ ತೊಗೊಂಡು ಹೀಗೆ ಸ್ವಲ್ಪ ಬಲ ಬಿಡಬೇಕು, ಒಂಚೂರು ಗಟ್ಟಿ ಇರುತ್ತಲ್ಲ ಹಾಗೆ ಒಂದಿಷ್ಟು ಒತ್ತಿದ್ರೆ ಆಯಿತು. ನೋಡಿ ಫಟಾಫಟ್ ಆಗೋಗುತ್ತೆ. ಕೈಯಲ್ಲಿ ಕುತ್ಕೊಂಡು ಒತ್ತಬೇಕಂತಿಲ್ಲ, ಏನಿಲ್ಲ, ಬೇಗ ಆಗುತ್ತೆ. ನೋಡಿ ಎಲ್ಲ ಈಕ್ವಲಾಗಿ ಆಯಿತು. ಎಷ್ಟು ಬೇಗ 4 ಒತ್ತಿ ಆಯಿತು ನೋಡಿ, ಎಷ್ಟು ಸುಲಭ ಮನೇಲಿ ಮಾಡೋದು. ಈಗ ಎಣ್ಣೆಗೆ ಹಾಕೋಣ. ನೋಡಿ ಈಗ ಎಣ್ಣೆ ಕಾದಿದೆ. ಉರಿ ಕಡಿಮೆ ಇಟ್ಕೊಂಡು ಹಾಕಬೇಕು ಹಾಕುವಾಗ. ಇಕ್ಕಟ್ಟು ಇಕ್ಕಟ್ಟಲ್ಲಿ ತುಂಬ ಹಾಕಬಾರ್ದು. ಇಷ್ಟೇ 4ಕ್ಕೆ ಹಾಕಿದ್ದೀನಿ ನಾನು. ಸ್ವಲ್ಪ ಉರಿ ಕಮ್ಮಿ ಇರಲಿ, ತುಂಬ ಕಮ್ಮಿ ಅಲ್ಲ, ಮೀಡಿಯಮ್ಮಾಗಿ ಇಟ್ಕೋಬೇಕು. ತುಂಬ ಸಣ್ಣ ಇಟ್ಟರೂ ಎಣ್ಣೆ ಕುಡಿದ್ಬಿಡುತ್ತೆ, ಕದಲಿಸ್ಬಾರ್ದು, ಸ್ವಲ್ಪ ಆಗಲಿ. ಈಗ ನೋಡಿ ಸ್ವಲ್ಪ ಉಲ್ಟಾ ತಿರುವು ಹಾಕೋಣ ಮೆತ್ತಗೆ. ಈಗ ಇನ್ನೊಂದು ಸೈಡ್ ಬೇಯಲಿ. ನೋಡಿ ಈಗೆಲ್ಲ ಅಡೀಲಿ ಹೋಗಿ ಕೂತ್ಕೊಳ್ತಾ ಇದೆ. ಈಗ ಅಡೀಲಿ ಹೋಗಿ ಕೂತ್ಕೊಂಡ್ರೆ ಇದು ಆಗಿದೆ ಅಂತ ನೋಡಿ, ಕಲರ್ ಕೂಡ ಬರ್ತಾ ಇದೆ. ಇಷ್ಟೊತ್ತು ತೇಲ್ತಾ ಇತ್ತು, ಈಗ ಆಗದ ಕೂಡಲೇ ಅಡೀಲಿ ಹೋಗಿ ಕೂತ್ಕೊಳ್ಳುತ್ತೆ. ಇದಕ್ಕೂ ಬೇಯೋದ್ರಲ್ಲಿ ನಾನು ಇನ್ನೊಂದು 4 ಲಟ್ಸಿಟ್ಟಿದ್ದೆ, ಒತ್ತಿಟ್ಟಿದ್ದೆ. ಈಗ ಅದನ್ನು ಹಾಕಿಬಿಡೋಣ.
ನೋಡಿ, ತೆಗಿತಾ ಇದ್ದೀನಿ. ಎಲ್ಲ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಎರಡೇ ಎರಡು ಕಪ್ಗೆ ಎಷ್ಟೊಂದು ನಿಪ್ಪಟ್ಟಾಗಿದೆ ತೋರಿಸ್ತೇನೆ ನಾನೀಗ. ಈ ನಿಪ್ಪಟ್ಟನ್ನ ಇಟ್ಕೊಂಡು ಎಷ್ಟೋ ವೆರೈಟಿ ಸ್ನ್ಯಾಕ್ಸ್ ಮಾಡ್ಬೋದು. ಈಗ ನೀವು ಇದನ್ನು ತೋರಿಸ್ತೇನೆ. ಹಾಗೆ ನೋಡ್ತಾ ನೋಡ್ತಾ ಒಂದು ಲೈಕ್ ಕೊಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಷ್ಟೊಂದು ನಿಪ್ಪಟ್ಟಾಗಿದೆ. ಇದಿಷ್ಟು ಇದಿಷ್ಟು ಆಗಿದೆ, ಇಷ್ಟೊಂದು ನಿಪ್ಪಟ್ಟಾಗಿದೆ. ನೋಡಿ, ಎರಡೇ ಎರಡು ಲೋಟದಲ್ಲಿ ಎಷ್ಟೊಂದಾಗಿದೆ. ಗರ್ಗರಿಯಾಗೂ ಬಂದಿದೆ ಚೆನ್ನಾಗಿ. ಈಗ ನೀವು ಇದನ್ನು ಮಕ್ಕಳು ಸಂಜೆ ಸ್ಕೂಲಿಂದ ಬರುವಾಗ ಇದನ್ನು ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಪುಡಿ ಆಗುತ್ತೆ ಗರ್ಗರಿಯಾಗಿ. ಹೀಗೆ ಪುಡಿ ಮಾಡಿ ಹೇಗೆ ಹಾಕಿ ಇದಕ್ಕೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣು ಅದೆಲ್ಲ ಹಾಕಿ ಕೊಟ್ಟರೆ ಅದೇ ಒಂದು ಸ್ನ್ಯಾಕ್ಸ್ ಆಗುತ್ತೆ, ಅವ್ರಿಗೆ ಖುಷಿಯಲ್ಲಿ ತಿಂತಾರೆ. ಸೊ ಮಾಡಿ ನೋಡಿ, ಇದೇ ಮೆಜರ್ಮೆಂಟಲ್ಲಿ ಹೀಗೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.